ಪತ್ರ 2. ಇಟಲಿ, ಏಪ್ರಿಲ್ 5, 1903. ಪ್ರಿಯ ಸ್ನೇಹಿತ, ನೀನು ಫೆಬ್ರವರಿ 24ರಂದು ಬರೆದ ಪತ್ರವನ್ನು ನೆನಪಿಸಿಕೊಳ್ಳಲು ಇಷ್ಟು ಸಮಯ ಬೇಕಾಯಿತು. ದಯವಿಟ್ಟು ಕ್ಷಮಿಸು. ಮೈಗೆ ಹುಷಾರಿರಲಿಲ್ಲ. ಇನ್ಫ್ಲೂಯೆನ್ಸಾ ರೀತಿಯ ಜ್ವರ, ನಿಶ್ಶಕ್ತಿ, ಯಾವ ಕೆಲಸ ಮಾಡಲು ಮನಸ್ಸಿರಲಿಲ್ಲ. ಏನು ಮಾಡಿದರೂ ಉತ್ಸಾಹ ಮೂಡದೆ ಹಿಂದೊಮ್ಮೆ ಹೀಗೆ ಆಗಿದ್ದಾಗ ದಕ್ಷಿಣದ ಕರಾವಳಿಗೆ ಬಂದು ಸುಧಾರಿಸಿಕೊಂಡದ್ದು ನೆನಪಿಗೆ ಬಂದು ಇಲ್ಲಿಗೆ ಬಂದೆ. ಆದರೂ ಲವಲವಿಕೆ ಇಲ್ಲ. ನಿನಗೆ ದೀರ್ಘವಾದ ಪತ್ರ ಬರೆಯಬೇಕೆಂದುಕೊಂಡಿದ್ದೆ. ಸದ್ಯಕ್ಕೆ ಈ ಕೆಲವು ಸಾಲುಗಳನ್ನಷ್ಟೇ ಬರೆಯಬಲ್ಲೆ. ನಿನ್ನ ಒಂದೊಂದು ಪತ್ರವೂ ನನಗೆ ಬಹಳ ಸಂತೋಷ ಕೊಡುತ್ತದೆ. ಆದರೆ ನಾನು ಬರೆಯುವ ಕಾಗದಗಳಿಂದ ನಿನಗೆ ಏನೂ ಸಿಗದೆ, ಯಾವ ಲಾಭವೂ ಆಗದೆ ಬೇಸರವಾದರೂ ಸಹಿಸಿಕೊಳ್ಳಬೇಕು ಎಂದು ಕೋರುತ್ತೇನೆ. ಯಾಕೆ ಗೊತ್ತೇ? ಗಹನವಾದ ಬಹಳ ಮುಖ್ಯವಾದ ಸಂಗತಿಗಳನ್ನು ಕುರಿತಂತೆ ನಾವೆಲ್ಲರೂ ಯಾವ ಮಾತಿನಿಂದಲೂ ವಿವರಿಸಿ ಹೇಳಿಕೊಳ್ಳಲಾಗದಷ್ಟು ಏಕಾಂಗಿಗಳು. ಒಬ್ಬ ಮನುಷ್ಯ ಜೀವಿ ಇನ್ನೊಬ್ಬ ಮನುಷ್ಯ ಜೀವಿಗೆ ಸರಿಯಾದ ಸಲಹೆ ಕೊಡಲು, ನಿಜವಾಗಿ ಒಬ್ಬರಿಗೊಬ್ಬರು ಸಹಾಯ ಮಾಡಲು ಈ ವಿಶ್ವದಲ್ಲಿ ಅಸಂಖ್ಯಾತವಾದಷ್ಟು ಘಟನೆಗಳು ಸಮರ್ಪಕವಾಗಿ ನೆರವೇರಬೇಕಾಗುತ್ತದೆ. ನೂರಾರು ಸಂಗತಿಗಳು ಅಚ್ಚುಕಟ್ಟಾಗಿ ಸಮರ್ಪಕವಾಗಿ ಹೊಂದಿಕೊಳ್ಳಬೇಕಾಗುತ್ತದೆ. ಇನ್ನೂ ಏನೇನೆಲ್ಲ ನಡೆಯಬೇಕಾಗುತ್ತದೆ. ಇಂದು ನಿನಗೆ ಕೇವಲ ಎರಡು ಸಂಗತಿಗಳ ಬಗ್ಗೆ ಹೇಳಬೇಕೆಂದುಕೊಂಡಿದ್ದೇನೆ. ಮೊದಲನೆಯದು ವ್ಯಂಗ್ಯ. ದಯವಿಟ್ಟು ವ್ಯಂಗ್ಯದ ನಿಯಂತ್ರಣಕ್ಕೆ ಒಳಪಡಬೇಡ. ಅದರಲ್ಲೂ ನೀನು ಸೃಜನಶೀಲವಾಗಿರದ ಗಳಿಗೆಗಳಲ್ಲಿ ವ್ಯಂಗ್ಯಕ್ಕೆ ಅವಕಾಶ ಮಾಡಿಕೊಡಬೇಡ. ಸಂಪೂರ್ಣ ಸೃಜನಶೀಲನಾಗಿರುವಾಗ ವ್ಯಂಗ್ಯವನ್ನು ಉಪಕರಣದಂತೆ ಬಳಸಿಕೊ. ನಿನ್ನ ಬದುಕಿನ ಮೇಲೆ ಒಂದಿಷ್ಟು ಹತೋಟಿ ಸಾಧಿಸಿಕೊಳ್ಳುವ ಉಪಕರಣವಾಗಿ ವ್ಯಂಗ್ಯವನ್ನು ಶುದ್ಧವಾಗಿ ಬಳಸಿದರೆ ಆ ಬಗ್ಗೆ ನಾಚಿಕೆ ಪಡಬೇಕಾಗಿಲ್ಲ. ವ್ಯಂಗ್ಯವು ಪರಿಶುದ್ಧವಾದದ್ದೇ.
ಆದರೆ ವ್ಯಂಗ್ಯದ ಒಡನಾಟ ಹೆಚ್ಚಾಯಿತು, ಅತಿ ಸಲುಗೆ ಬೆಳೆಯಿತು ಅನ್ನಿಸಿದರೆ ಗಹನವಾದ, ಗಂಭೀರವಾದ ದೊಡ್ಡ ಮಹಾನ್ ವಸ್ತುಗಳನ್ನು, ಸಂಗತಿಗಳನ್ನು ಗಮನಿಸು. ಬೃಹತ್ತಾದುದರ ಎದುರಿಗೆ, ಮಹತ್ತಾದುದರ ಎದುರಿಗೆ ವ್ಯಂಗ್ಯ ತೀರ ಕಿರಿದಾಗಿ ಅಸಹಾಯಕವಾಗಿ ಬಿಡುತ್ತದೆ. ಎಲ್ಲ ವಸ್ತುಗಳ, ಘಟನೆಗಳ ಅಂತರಂಗಕ್ಕೆ ಇಳಿದು ನೋಡು. ವ್ಯಂಗ್ಯ ಇಳಿಯಲಾರದಷ್ಟು ಆಳಕ್ಕಿಳಿದು ನೋಡು. ಮಹತ್ನ ಅಂಚಿನವರೆಗೆ ಹೋಗಿ ನೋಡು. ಲೋಕವನ್ನು ವ್ಯಂಗ್ಯದ ದೃಷ್ಟಿಯಿಂದ ನೋಡುವುದು ನಿನ್ನ ಜೀವನದ ಅಗತ್ಯವೇ ಎಂದು ಕಂಡುಕೋ. ಏಕೆಂದರೆ ವ್ಯಂಗ್ಯವೆನ್ನುವುದು ಆಕಸ್ಮಿಕವಾಗಿ ಬಂದದ್ದಾಗಿದ್ದರೆ ಮಹತ್ತಾದುದರ ಎದುರಿನಲ್ಲಿ ನಿಲ್ಲಲಾರದೆ ನಿನ್ನಿಂದ ತಾನಾಗಿಯೇ ಕಳಚಿ ಹೋಗುತ್ತದೆ. ಹಾಗಿಲ್ಲದೆ ವ್ಯಂಗ್ಯವು ನಿನ್ನ ಅಂತರಾಳದಲ್ಲೇ ಮೂಡಿ ನಿನ್ನ ಸ್ವಭಾವ ಸಹಜವಾಗಿ ಹುಟ್ಟಿದ್ದಾಗಿದ್ದರೆ ಮತ್ತಷ್ಟು ದೃಢಗೊಳ್ಳುತ್ತದೆ. ಆಗ ಅದನ್ನು ನಿನ್ನ ಕಲೆಯ ಗಂಭೀರ ಉಪಕರಣವಾಗಿ ಬಳಸಿಕೊ. ನಾನು ನಿನಗೆ ಹೇಳಬೇಕೆಂದಿದ್ದ ಎರಡನೆಯ ಸಂಗತಿ ಪುಸ್ತಕಗಳನ್ನು ಕುರಿತದ್ದು. ತೀರಾ ಕೆಲವೇ ಪುಸ್ತಕಗಳು, ಕೆಲವು ಅಂದರೆ ಕೆಲವು ಮಾತ್ರವೇ ಅನಿವಾರ್ಯವಾದ ಪುಸ್ತಕಗಳು ಅನ್ನಿಸುತ್ತವೆ. ಎಲ್ಲಿಗೆ ಹೋದರೂ ಎರಡು ಪುಸ್ತಕಗಳನ್ನು ಮಾತ್ರ ನನ್ನೊಂದಿಗೆ ಒಯ್ಯುತ್ತೇನೆ. ಈಗಲೂ ಅವು ನನ್ನ ಮಗ್ಗುಲಲ್ಲೇ ಇವೆ. ಅವುಗಳಲ್ಲಿ ಒಂದು ಬೈಬಲ್, ಇನ್ನೊಂದು ಡೇನಿಷ್ ಕವಿ ಜೆನ್ಸ್ ಪೀಟರ್ ಜಾಕಬ್ಸನ್ನನ ಕೃತಿಗಳು. ನೀನು ಅವನ ಪುಸ್ತಕಗಳನ್ನು ಓದಿದ್ದೀಯೇನು? ಸುಲಭವಾಗಿ ಸಿಗುತ್ತವೆ. ಕೆಲವು ಪುಸ್ತಕಗಳನ್ನು ರೆಕ್ಲಾಮ್ ಯೂನಿವರ್ಸಲ್ ಲೈಬ್ರರಿಯವರು ಪ್ರಕಟಿಸಿದ್ದಾರೆ. ಒಳ್ಳೆಯ ಅನುವಾದಗಳು. ಜಾಕಬ್ಸನ್ ಬರೆದಿರುವ 6 ಕತೆಗಳು ಮತ್ತು ಅವನ ಕಾದಂಬರಿ ನೀಲ್ಸ್ ಲೈನ್ ಓದು. ಅದರಲ್ಲೂ 6 ಕತೆಗಳಲ್ಲಿ ಮೊದಲನೆಯದು ಮೋಜೆನ್ಸ್ ಅನ್ನು ಓದು. ಇಡೀ ಒಂದು ಜಗತ್ತೇ ನಿನ್ನನ್ನು ಆವರಿಸಿಕೊಂಡು ಬಿಡುತ್ತದೆ. ಸಂತೋಷ, ಸಮೃದ್ಧಿ, ಈ ಲೋಕದ ವೈಶಾಲ್ಯ ಇವೆಲ್ಲ ನಿನ್ನ ಗಮನಕ್ಕೆ ಬರುತ್ತವೆ. ಒಂದಷ್ಟು ಕಾಲ ಈ ಪುಸ್ತಕಗಳಲ್ಲೇ ಬದುಕು. ಅವುಗಳಿಂದ ಏನು ಕಲಿಯಬಹುದೋ ಅದನ್ನು ಕಲಿತುಕೋ. ಅದಕ್ಕಿಂತ ಮಿಗಿಲಾಗಿ ಪುಸ್ತಕಗಳನ್ನು ಪ್ರೀತಿಸು. ಪುಸ್ತಕಗಳಿಗೆ ನೀನು ತೋರಿದ ಪ್ರೀತಿ 1000 ಪಟ್ಟು ಹೆಚ್ಚಾಗಿ ನಿನ್ನ ಬಳಿಗೆ ಮರಳುತ್ತದೆ. ಬದುಕಿನಲ್ಲಿ ನೀನು ಏನು ಬೇಕಾದರೂ ಆಗು. ನಿನ್ನ ಎಲ್ಲ ಅನುಭವ, ನಿರಾಶೆ, ಸಂತೋಷಗಳ ಎಳೆಗಳ ನಡುವೆ ಈ ಓದಿನ ಪ್ರೀತಿಯ ಎಳೆಗಳು ದೃಢವಾಗಿ ಬಲು ಮುಖ್ಯವಾದುವಾಗಿ ಇರುತ್ತವೆ.
ಸೃಜನಶೀಲತೆಯ ಸಾರದ ಅನುಭವವನ್ನು, ಅದರ ಆಳ ಅನಂತತೆಗಳನ್ನು ನನಗೆ ತಂದುಕೊಟ್ಟವರು ಯಾರೆಂದರೆ ಎರಡು ಹೆಸರುಗಳನ್ನು ಹೇಳಬಲ್ಲೆ. ಬಲು ದೊಡ್ಡ ದೊಡ್ಡ ಕವಿ ಜಾಕೋಬ್ಸನ್ ಮತ್ತು ಇಂದು ಜೀವಂತವಾಗಿರುವ ಕಲಾವಿದರಲ್ಲೆಲ್ಲ ಅಸಾಮಾನ್ಯನಾಗಿರುವ ಶಿಲ್ಪಿ ಅಗಸ್ಟೆ ರೋಡಿನ್. ನೀನು ಹಿಡಿದಿರುವ ದಾರಿಯಲ್ಲಿ ಯಶಸ್ಸು ದೊರೆಯಲಿ. ನಿನ್ನ ರೈನರ್ ಮಾರಿಯಾ ರಿಲ್ಕ್, ವಿಯಾರೆಗ್ಗಿಯೋ, ಪೀಸಾದ ಸಮೀಪ, ಇಟಲಿ. ಈ ಪತ್ರದ ಕೊನೆಯಲ್ಲಿ ಅನುವಾದಕರಾದ OL Nagabhushana ಸ್ವಾಮಿಯವರು ಎರಡು ಟಿಪ್ಪಣಿಗಳನ್ನು ಬರೆದಿದ್ದಾರೆ. ಟಿಪ್ಪಣಿ 1. ಜೆನ್ಸ್ ಪೀಟರ್ ಜಾಕೋಬ್ಸನ್ ಹುಟ್ಟಿದ್ದು ದಿನಾಂಕ 7 ಏಪ್ರಿಲ್ 1847. ಜಾಕೋಬ್ಸನ್ ನಿಧನ ದಿನಾಂಕ 30 ಏಪ್ರಿಲ್ 1885. ಜೆನ್ಸ್ ಪೀಟರ್ ಜಾಕೋಬ್ಸನ್ ಡೆನ್ಮಾರ್ಕಿನ ಕಾದಂಬರಿಕಾರ, ಕವಿ, ವಿಜ್ಞಾನಿ. ಜೂಟ್ ಲ್ಯಾಂಡಿನ ಥಿಸ್ಟೆಡ್ ಎಂಬಲ್ಲಿ ವ್ಯಾಪಾರಿಯೊಬ್ಬನ ಮಗನಾಗಿ ಹುಟ್ಟಿದ. ಕೋಪನ್ ಹೇಗನ್ ವಿಶ್ವವಿದ್ಯಾಲಯದಲ್ಲಿ ಪದವಿ ಪಡೆದ. ಸಸ್ಯಶಾಸ್ತ್ರ ಅವನ ಮುಖ್ಯ ಆಸಕ್ತಿ. ಡಾರ್ವಿನ್ ಬರೆದ ಆರಿಜಿನ್ ಆಫ್ ಸ್ಪೀಸಿಸ್ ಅನುವಾದ ಮಾಡಿದ. ಸಾಹಿತ್ಯಿಕವಾಗಿ 2 ಕಾದಂಬರಿ, 7 ಸಣ್ಣ ಕಥೆಗಳನ್ನು ಬರೆದ. ಮರಣಾನಂತರ ಅವನ ಕವನ ಸಂಗ್ರಹ ಪ್ರಕಟವಾಯಿತು. ಅವನ ಕಥೆಯ ವಸ್ತು ನಂತರದ ಕಾಲದಲ್ಲಿ DH Lawrence ಕೂಡ ಪ್ರೇರಣೆ ಕೊಟ್ಟಿರಬಹುದು. ಕವಿತೆಗಳು ಡೇನಿಷ್ ಸಾಹಿತ್ಯದಲ್ಲಿ ಸಾಂಕೇತಿಕ ಕಾವ್ಯವನ್ನು ಅನಾವರಣಗೊಳಿಸಿದವು. ಟಿಪ್ಪಣಿ 2. ಅಗಸ್ಟೆ ರೋಡಿನ್ ಸುಪ್ರಸಿದ್ಧ ಫ್ರೆಂಚ್ ಕಲಾವಿದ, ಶಿಲ್ಪಿ, ಆಧುನಿಕ ಶಿಲ್ಪದ ಪಿತಾಮಹ ಎಂಬ ಹೆಗ್ಗಳಿಕೆಯನ್ನು ಪಡೆದವನು. ಅಗಸ್ಟೆ ರೋಡಿನ್ ಜನನ ನವೆಂಬರ್ 12, 1840. ನಿಧನ ನವೆಂಬರ್ 17, 1917.